ಇನ್ನು ಕಾಂಗ್ರೆಸ್ ಕೆಳಹಂತದ ಶಾಸಕರನ್ನ ಹದ್ದು ಬಸ್ತಿನಲ್ಲಿಡಬೇಕು, ಖುಷಿಪಡಿಸೋದಕ್ಕೆ ಮನಸ್ಸಿಗೆ ಬಂದಂತೆ ಮಾತನಾಡಬಾರದು ಅಂತ ಹೇಳಿ ವಿಧಾನಸೌಧದಲ್ಲಿ ಸಚಿವ ಬಂಡೆಪ್ಪ ಕಾಶಂಪುರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕೆಳಹಂತದ ಶಾಸಕರನ್ನ ಹದ್ದು ಬಸ್ತಿನಲ್ಲಿಡಬೇಕು, ಯಾವ್ಯಾವೋ ನಾಯಕರನ್ನ ಖುಷಿಪಡಿಸೋದಕ್ಕೆ, ಯಾರ್ಯಾರೋ ಮನಸ್ಸನ್ನ ಖುಷಿಪಡಿಸೋದಕ್ಕೆ ಮನಸ್ಸಿಗೆ ಬಂದಂತೆ ಮಾತನಾಡಬಾರ್ದು. ಸರ್ಕಾರದ ಬೆಳವಣಿಗೆ ಬಗ್ಗೆ ಮಾತನಾಡಲು ದೇವೇಗೌಡರು, ರಾಹುಲ್ ಗಾಂಧಿ, ಕುಮಾರಸ್ವಾಮಿ, ಪರಮೇಶ್ವರ್ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕೆಳಹಂತದ ಶಾಸಕರು ಯಾಕೆ ಹಾದಿ ಬೀದಿನಲ್ಲಿ ಈ ರೀತಿ ಸರ್ಕಾರದ ವಿರುದ್ಧ ಮಾತನಾಡಬೇಕು ಅನ್ನುವಂಥ ವಿಚಾರವನ್ನ ಇಲ್ಲಿ ಬಂಡೆಪ್ಪ ಕಾಶಂಪುರ್ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಆದರೆ ಶಾಸಕರು ನಾಯಕರನ್ನ ಖುಷಿಪಡಿಸೋದಕ್ಕೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ದೇಶದಲ್ಲೇ ಹೆಚ್ ಡಿಕೆ ಅತ್ಯುತ್ತಮ ಸಿಎಂ ಅಂತ ಹೇಳಿ ಹೊಗಳ್ತಾ ಇದ್ದಾರೆ. ಇವರು ಏನೇನೋ ಹೇಳಿಕೆ ಕೊಡೋದು ಎಷ್ಟು ಮಾತ್ರ ಸರಿ ಅನ್ನುವಂಥ ವಿಚಾರ ಬಂಡೆಪ್ಪ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರಿಗೆ. ಈ ಕೆಳ ಕೆಳಹಂತದ ಶಾಸಕರನ್ನ ನೀವು ಹದ್ದು ಬಸ್ತಿನಲ್ಲಿ ಇಡಿ, ಈ ರೀತಿಯಾಗಿ ಹಾದಿ ಬೀದಿನಲ್ಲಿ ಸರ್ಕಾರದ ನಡವಳಿಕೆ ಬಗ್ಗೆ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೇಳ್ತಾ ಹೋದ್ರೆ ಹೇಗಾಗುತ್ತೆ? ಇಡೀ ದೇಶದಲ್ಲೇ ಅತ್ಯುತ್ತಮ ಸಿಎಂ ಅಂತ ಯಾರಾದರೂ ಇದ್ರೆ ಅದು ಕುಮಾರಸ್ವಾಮಿಯವರು. ಹಾಗಂತ ಹೇಳಿ ಇಡೀ ದೇಶದ ತುಂಬಾ ಹೆಸರುವಾಸಿಯಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರದ್ದೇ ಸರ್ಕಾರದ ಪಾಲುದಾರ ಏನು ಮೈತ್ರಿ ಪಕ್ಷ ಇದೆ ಕಾಂಗ್ರೆಸ್, ಈ ರೀತಿ ಹಾದಿ ಬೀದಿನಲ್ಲಿ ಆ ಪಕ್ಷದ ಶಾಸಕರು ಮಾತನಾಡ್ತಾ ಹೋದ್ರೆ ಯಾವ ರೀತಿಯಾಗಿ ಆಗುತ್ತೆ? ಇದು ಸರ್ಕಾರದ ಬೆಳವಣಿಗೆಯ ಮೇಲೆ ಹೊಡೆತ ಬೀಳೋದಿಲ್ವಾ? ಈ ನಾಯಕರನ್ನ, ತಮ್ಮ ಪಕ್ಷದ ನಾಯಕರನ್ನ ಖುಷಿ ಪಡಿಸೋದಕ್ಕೆ ಈ ರೀತಿಯಾಗಿ ಹೇಳ್ತಾ ಹೋದ್ರೆ ಅದು ಸಮ್ಮಿಶ್ರ ಸರ್ಕಾರದ ಮೇಲೆ ಪರಿಣಾಮ ಬೀರೋದಿಲ್ವಾ? ಇಂಥ ಒಂದಷ್ಟು ವಿಚಾರವನ್ನ ಇಟ್ಕೊಂಡು ಇವತ್ತು ಬಂಡೆಪ್ಪ ಕಾಶಂಪುರ್ ಮಾತನಾಡಿದ್ರು. ವಿಧಾನಸೌಧದಲ್ಲಿ ಮಾತನಾಡಿದಂಥ ಸಚಿವರು ಕಾಂಗ್ರೆಸ್ ತನ್ನ ಕೆಳಹಂತದ ಶಾಸಕರನ್ನ ಹದ್ದು ಬಸ್ತಿನಲ್ಲಿಡಬೇಕು ಅಂತ ಹೇಳಿಕೆ ಕೊಟ್ಟರು.
ಈ ಸಮ್ಮಿಶ್ರ ಸರ್ಕಾರನಲ್ಲಿ ನಾವು ಕೆಳಗಿನ ಲೀಡರ್ಗಳೆಲ್ಲ ಸ್ವಲ್ಪ ಹದ್ಬಸ್ತಲ್ಲಿ ಇಟ್ಕೊಂಡು ನಾವು ಮಾಡ್ ಮಾತಾಡಬೇಕು. ಈ ಸಮ್ಮಿಶ್ರ ಸರ್ಕಾರನಲ್ಲಿ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು, ಆಮೇಲೆ ಸನ್ಮಾನ್ಯ ದೇವೇಗೌಡರು, ರಾಹುಲ್ ಗಾಂಧಿಯವರು ಮತ್ತು ಅವ್ರ ಲೀಡರ್ಸು, ಸಮನ್ವಯ ಸಮಿತಿ ಅಧ್ಯಕ್ಷರಿದ್ದಾರೆ, ಅವರೆಲ್ಲ ಕೂತ್ಕೊಂಡು ಅದು ಮಾತಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇವ್ರದೆಲ್ಲ ಗೈಡೆನ್ಸ್ ತೊಗೊಂಡು ಮಾಡಬೇಕಾ? ಹಾಗಲ್ಲ. ಇವತ್ತು ಈ ಸಮ್ಮಿಶ್ರ ಸರ್ಕಾರ ಒಳ್ಳೆ ರೀತಿಯಿಂದ ಹೋಗ್ಬೇಕಾಯ್ತು ಅಂತಂದರೆ ಇವತ್ತ ಎಲ್ಲರೂ ಸೇರಿ ಇನ್ನೂ ಹೆಚ್ಚಿನ ಹೆಚ್ಚಿನ ಜನರ ಪರವಾಗಿ, ರೈತರ ಪರವಾಗಿ ಕೆಲಸ ಮಾಡೋಂಥ ಪ್ರವೃತ್ತಿ ನಾವು ಬೆಳೆಸ್ತೀವಿ. ನಾವು ಯಾವುದು ಕಂಟ್ರೋಲ್ ಇಡ್ತಾ ಇಲ್ಲ, ಗೊತ್ತಾಯ್ತಾ? ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ತಾವ್ರೆ. ಇಡೀ ರಾಜ್ಯಕ್ಕೆ ಗೊತ್ತಿದೆ ಮುಖ್ಯಮಂತ್ರಿಗಳು ಎಷ್ಟು ಸಹನೆ ಸಹನೆಯಿಂದ ಎಲ್ಲರಿಗೆ ಏನದಲ್ಲ ಸ್ಪಂದಿಸಂತ ಅವ್ರು ಹೇಳಿದ್ರು. ಇಪ್ಪತ್ತು ತಿಂಗಳು ಅವೆಲ್ಲ ಇಡೀ ದೇಶದಲ್ಲೇ ಇಂಥ ಮುಖ್ಯಮಂತ್ರಿ ಸಿಗೋದಿಲ್ಲ, ಇಡೀ ದೇಶದಲ್ಲೇ, ಗೊತ್ತಾಯ್ತಾ? ಹಾಗಾಗಿ ಈ ಮುಖ್ಯಮಂತ್ರಿಗಳಿಗೆ ಯಾರ್ದೂ ಉಪದೇಶ ಬೇಕಾಗಿಲ್ಲ, ಅವ್ರ ಬಳಿ ಅಷ್ಟು ಕೆಪಾಸಿಟಿ ಇದೆ, ಅವ್ರು ಮಾಡಿ ತೋರಿಸ್ತಾರೆ. ಈಗ ಅವ್ರವ್ರಿಗೆ ಅವ್ರವ್ರ ಲೀಡರ್ಗಳಿಗೆ ಖುಷಿ ಮಾಡ್ಕೊಳಕ್ಕೆ ಅವ್ರು ಮಾತಾಡ್ತಾವ್ರೆ. ಈಗ ಸೋಮಶೇಖರ್ ಅವ್ರು ಹೇಳಿದ್ರು ಬೆಂಗಳೂರು ಡೆವಲಪ್ ಆಗಿಲ್ಲ ಅಂತೇಳಿ. ಇವತ್ತು ಮೆಟ್ರೋ ಸೆಕೆಂಡ್ ಸ್ಟೇಜು ಅಪ್ರೂವಲ್ ಯಾರೋ ಕೊಟ್ಟರು?
ಎಲಿವೇಟೆಡ್ ಕಾರಿಡಾರು ಇವೆಲ್ಲ ಸೇರಿದ್ರೆ ಎಷ್ಟು ಕೋಟಿ? ಇಡೀ ಇತಿಹಾಸದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿಗೆ ಡೆವಲಪ್ ಮಾಡ್ಲಿಕ್ಕೆ ಯಾರು ತಗೊಂಡಿದ್ದಿಲ್ಲ. ಈ ಸಮ್ಮಿಶ್ರ ಸರ್ಕಾರ ಈಗ ತಗೊಂಡಿದೆ. ಇರುತ್ತೆ ಮುಖ್ಯಮಂತ್ರಿಗೋದು ಗೊತ್ತ, ಅದಕ್ಕೆ ಯಾಕೆ ಗೊತ್ತಾಯ್ತು ಅವ್ರವ್ರು ಖುಷಿ ಮಾಡ್ಕೊಳ್ಳ. ಹಂಗಾಗಿ ಇವ್ರು ಯಾರಿಗೆ ಖುಷಿ ಮಾಡೋದಿಲ್ಲ. ಮ ಈ ಥರ ಇದೆ ಅಂತ ಹೇಳಿದ್ದಾರೆ, ಅದಕ್ಕೇನು ತಪ್ಪೇನಿದೆ?